ಉದರ ನಿಮಿತ್ತಂ ಬಹುಕೃತ ವೇಷಂ, ಕದ ನಿಮಿತ್ತಂ ನಿಷ್ಠುರ ವಾಕ್ಯಂ. ಅದರಂತೆ ಹೊಟ್ಟೆಪಾಡಿಗಾಗಿ ಮೊದಲಿದ್ದಾದರೂ ಈ ಕಲೆಯನ್ನು ಬೆಳೆಸುತ್ತಾ ಬಂದವರು ಬಹುರೂಪಿ ಚೌಡಯ್ಯನವರು. ಅವರ ಕಾಲದಲ್ಲಿ ನಮ್ಮ ಜನಾಂಗದ ಇರಬಹುದು ಆವತ್ತಿನಿಂದ ಇವತ್ತಿನವರೆಗೂ ಇದನ್ನು ಹಂಗ ಬೆಳೆಸುತ್ತಲೇ ಬಂದಿದ್ದಾರೆ. ನಾನು ಸತ ಕಥೆಯ ಕಾದಂಬರಿಗಳು ಬರೆಸಿ ಎಲ್ಲ ಮುಂದಿನ ಪೀಳಿಗೆ ಇರ್ಲಂತೇಳಿ ಇನ್ನು ನಾನು ಯೋಗ್ಯತೆ ಪ್ರಕಾರವಾಗಿ ಇನ್ನು ಎನ್ ಡಿ ತಿಪ್ಪೇಸ್ವಾಮಿ ಅವರು ನಾಲ್ಕು ಬುಕ್ಗಳನ್ನು ಬರೆದಿದ್ದಾರೆ. ಆಮೇಲೆ ಇಲ್ಲಿ ಬೇಗಮ್ ಅಂತೇಳಿ ಒಬ್ಬರು ಮಮತಾ ಬೇಗಮ್ ಅಂತ ಅವರೊಂದು ಬುಕ್ ಬರೆದಿದ್ದಾರೆ. ಏನಪ್ಪ ಅಂದರೆ ಅವರ ಸೇವೆಯಲ್ಲಿ ನಾನು ಒಬ್ಬ ಕಿರು ಕಲಾವಿದ ಅಂತೇಳಿ ನಂಬಿ ಅವರಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ. ಈಗೊಂದು ನಾಡಗೀತೆ ಹಾಡ್ತೇನೆ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು. ಬಹುದಿನದಿಂದಲೇ ಅರಸುತ್ತ ಬಂದರು ಕನ್ನಡದ ಜನರು, ಬಹುದಿನದಿಂದಲೇ ಅರಸುತ್ತ ಬಂದರು ಕನ್ನಡದ ಜನರು. ಅನೇಕ ಜನರು ತಪಗೈದಿಹರು ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು. ಸತ್ಯ ಶರಣರು ದಾಸರು ಸಂತರು ಆಳಿದ ಈ ನಾಡು, ಇದೇ ಚೆಲುವ ನಾಡು. ವೀರರಾಣಿ ಕಿತ್ತೂರ ಚೆನ್ನಮ್ಮ ಆಳಿದ ಈ ನಾಡು, ಇದೇ ಚೆಲುವ ನಾಡು, ಇದೇ ಚೆಲುವ ನಾಡು. ಕಬುಕ್ಕರು ಕೃಷ್ಣ ದೇವರು ಆಳಿದ ಈ ನಾಡು, ಇದೇ ಚೆಲುವ ನಾಡು. ವೀರ ಪುಲಕೇಶಿ ಕದಂಬದಿಗರು ಆಳಿದ ಈ ನಾಡು, ಇದೇ ಚೆಲುವ ನಾಡು. ಯೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ನವೋದಯವಾಯಿತು, ದಯವಾಯಿತು, ದಯವಾಯಿತು.
ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಅದ್ಭುತವಾಗಿರ್ತಕ್ಕಂಥ ಕಂಠಸಿರಿ. ನಾನು ಸಹಿತ ಅವರನ್ನು ನೋಡ್ತಾನೆ ಬೆಳೆದವನು. ನಮ್ಮೂರ್ಗೂ ಸಹಿತ ಬರ್ತಿದ್ರು. ಬಹಳ ತುಂಬಾ ಹೆಮ್ಮೆ ಅನ್ಸುತ್ತೆ.
ಇವರ ತಂದೆ ವಿಭೂತಿ ಶಂಕರಪ್ಪನವರು, ತಾಯಿ ಸಣ್ಣ ಮಾರಮ್ಮ. ಇವರು ಬುಡಗ ಜಂಗಮ ಸಮಾಜದಿಂದ ಬಂದವರು. ಹಗಲು ವೇಷಧಾರಿಗಳಾಗಿ, ಯಾಕೆಂದ್ರೆ ಸಿದ್ದಾಪುರದವನಾಗಿ ನಾನು ಕೂಡ ತುಂಬಾ ಅಭಿಮಾನದಿಂದ ಹೇಳ್ತಾ ಇದ್ದೇನೆ. ಈ ಸಾರಿ ನಮ್ಮ ಜಿಲ್ಲೆಗೆ ಮೂರು ರಾಜ್ಯೋತ್ಸವ ಪ್ರಶಸ್ತಿಗಳು ಒಲಿದು ಬಂದಿವೆ. ಪ್ರತಿಯೊಬ್ಬ ಕನ್ನಡಿಗನು, ಪ್ರತಿಯೊಬ್ಬ ಜಿಲ್ಲೆಯ ಅಭಿಮಾನಿ ಹೆಮ್ಮೆ ಪಡ್ತಕ್ಕಂಥದ್ದು.